ಫಸ್ಟು ಧನ್ಯವಾದಗಳನ್ನ ತಿಳಿಸ್ತೀನಿ. ಪ್ರತಿ ವರ್ಷದಂತೆ ನಮ್ಮ ಸ್ನೇಹಿತರು, ನಮ್ಮ ಹಿತೈಷಿಗಳು ಪ್ರತಿ ವರ್ಷ ಕೂಡ ಈ ಒಂದು ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ಬಾರಿನೂ ಕೂಡ ಆರ್ಗನೈಸ್ ಮಾಡಿ ಎಲ್ಲ ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಸೊ ಮೊದಲನೇ ಅವ್ರಿಗೂ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಪ್ರತಿ ವರ್ಷದಂತೆ ಈ ಸಲನೂ ನಾವು ಏನು ಆಶ್ರಮ ಕೆಂಗೇರಿಯಲ್ಲಿ ಆಶ್ರಮ ಇದೆ, ಆಶ್ರಮದಲ್ಲಿ ಮಕ್ಕಳಿಗೆ ಅಲ್ಲೋಗಿ ಊಟ ಮಾಡಿಸೋದ್ರ ಮುಖಾಂತರ ಪ್ರತಿ ವರ್ಷ ಅಲ್ಲಿ ಹೋಗಿ ಬರ್ತೀರಿ. ಇವತ್ತು ಕೂಡ ಮಧ್ಯಾಹ್ನ 1 ಗಂಟೆಗೆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀರಿ. ಆಶ್ರಮಕ್ಕೆ ಹೋಗಿ ಮಕ್ಳ ಜೊತೆ, ಅಲ್ಲಿ ಆಶ್ರಮದ ಮಕ್ಳ ಜೊತೆ ಕೂತ್ಕೊಂಡು ನಾವು ಕೂಡ ಅಲ್ಲಿ ಅವ್ರ ಜೊತೆಲಿ ಊಟ ಬಡಿಸಿ ಅವ್ರ ಜೊತೆಲಿ ಬರ್ತಿದ್ದೀರಿ. ಅದೇ ರೀತಿ ಇನ್ನು ಹೆಣ್ಮಕ್ಳಿಗೆ ಪ್ರತಿ ವರ್ಷ ಬಾಗಿನ ಕೊಡುವಂಥದ್ದು ಇರುತ್ತೆ. ಅದೇ ರೀತಿ ನಮ್ಮ ಮುಖಂಡರುಗಳು ಕೂಡ ಈ ಸಲನೂ ಒಂದು ಬಾಗಿನ ಕೊಡುವಂಥದ್ದು ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀರಿ ಅಂತ ಹೇಳೋಕ್ಕೆ ಬಯಸ್ತೀನಿ ಸರ್. ಸಮಾಜ ಸೇವೆ ಮೂಲ ನಮ್ಮ ತಂದೆ ತಾಯಿನೇ. ಇದಕ್ಕೆ ಅವರ ಆಶೀರ್ವಾದದಿಂದನೇ ನಾವು ಇವತ್ತು ಏನೋ ನಾವು ಸಮಾಜ ಸೇವೆ ಮಾಡ್ತಾ ಇದ್ದೀರಿ ಅಂದರೆ ಮೇಯ್ನ್ ನಮ್ಮ ತಂದೆ ತಾಯಿನ ಇವತ್ತು ನಾವು ನೆನ್ಕೊಬೇಕಾಗತ್ತೆ. ಅವರಿಂದ ಅವ್ರು ನಮ್ಗೆ ಕೊಟ್ಟಿರುವಂಥ ಶಕ್ತಿ, ನಮ್ಮ ಕೈಲಾದಂಥ ಒಂದು ಅಳಿಲು ಸೇವೆ ಸಮಾಜಕ್ಕೆ ಏನಾಗುತ್ತೋ ಅದು ಮಾಡ್ತಾ ಇದ್ದೀರಿ ಸರ್.
ಈಗ ಮುಂದೆ ಹಲವಾರು
ನಿಜವಾಗ್ಲೂ ಸರ್, ನಾನು ಕಾರ್ಪೊರೇಟ್ರ್ ಆಕಾಂಕ್ಷಿನೇ. ಸುಮಾರು 2010ರಲ್ಲೇ ಅಥವಾ 15ರಲ್ಲಿ ಎರಡು ಎಲೆಕ್ಷನ್ ಆದಾಗೂ ಕೂಡ ಆಗಬೇಕಾಗಿತ್ತು. ಕೆಲವೊಂದು ಪಕ್ಷದಲ್ಲಿ ಆಂತರಿಕದಿಂದ ಅವತ್ತು ಸ್ವಲ್ಪ ಆಗಲಿಲ್ಲ. ಸೊ ಖಂಡಿತವಾಗ್ಲೂ ನಾನು ಒಬ್ಬ ಆಕಾಂಕ್ಷಿ ಇದ್ದೀನಿ.
ಈ ಸಲ ನಮ್ಮ
ಅವರು ಅಸ್ಸಾಮಲ್ಲಿದ್ದಾರೆ, ಅವರು ಬಾಂಗ್ಲಾದೇಶ್ ಬಾರ್ಡ್ರಲ್ಲಿದ್ದಾರೆ ಅವರು. ಇಲ್ಲ ಸರ್, ಇದು ಏನು ಹೇಳಿಲ್ಲ.
ಸೊ ಅಲ್ಲಿಂದಾನೇ ನಿಮ್ಗೆ ವಿಶ್ ಮಾಡಿದ್ದಾರೆ.
ಹಾಂ, ಮಾಡೋದು ಬೆಳಗ್ಗೆ.
ಹಾಗೆ ನಮ್ಮ ಶಶಿಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ನಿರಂತರವಾಗಿ ಶಶಿಕುಮಾರ್ ಅವರು ಇವತ್ತಿನ ಅವರು ಹುಟ್ಟುಹಬ್ಬ ಆಚರಿಸ್ಕೊಬೇಕು ಅಂತಲ್ಲ, ಅವರು ನಮಗೆ ಸರಳವಾಗಿ ನಾನು ಹುಟ್ಟುಹಬ್ಬನ ಯಾವ ರೀತಿ ಆಚರಿಸ್ಕೊಬೇಕು ಅಂದರೆ ಒಂದು ಅನಾಥಾಶ್ರಮಕ್ಕೆ ಹೋಗುವಂಥದ್ದು, ಒಂದು ಪೌರ ಕಾರ್ಮಿಕರಿಗೆ ಒಂದು ಕಿಟ್ಟು ವಿತರಣೆ ಮಾಡುವಂಥದ್ದು, ಒಂದು ಸ್ವಚ್ಛ ಅಭಿಯಾನ ಥರ ಮಾಡ್ಕೊಂಡು ಆ ಥರ ಕಾರ್ಯಕ್ರಮ ಮಾಡುವಂಥದ್ದು ಅವ್ರ ಆಸೆ, ಮನದಾಸೆ. ಆದರೂ ನಾವೆಲ್ಲ ಕಾರ್ಯಕರ್ತರುಗಳು, ಮುಖಂಡರುಗಳು, ಹಿತೈಷಿಗಳು ಎಲ್ಲರೂ ಸೇರಿಕೊಂಡು, ಸ್ನೇಹಿತರೆಲ್ಲ ಸೇರ್ಕೊಂಡು, ಇಲ್ಲ ಒಂದು ನೀವು ಒಂದು ಚೌಟ್ರಿನಲ್ಲೇ ಹುಟ್ಟುಹಬ್ಬ ಮಾಡ್ಕೊಬೇಕು. ಯಾಕೆಂದರೆ ಅಕ್ಕಪಕ್ಕ ಎಲ್ಲ ಕಡೆ ಭಾಗದ ಜನ ಬರ್ತಾರೆ. ಅಂದರೆ ಹೆಮ್ಮಿಗೆಪುರ ವಾರ್ಡು ಅಂತಲ್ಲ, ಅವ್ರಿಗೆ ಇಡೀ ಯಶವಂತಪುರ ನಗರ ಮಂಡಲ ಮತ್ತು ಗ್ರಾಮಾಂತರ ಭಾಗದಿಂದಲೂ ಸಹ ಎಲ್ಲ ಕಾರ್ಯಕರ್ತರುಗಳು, ಮುಖಂಡರುಗಳು, ಹಿತೈಷಿಗಳೆಲ್ಲ ಬಂದು ನಿಮಗೆ ವಿಶ್ ಮಾಡೋಕ್ಕೆ ಬರ್ತಾರೆ. ಹಂಗಾಗಿ ನಾವು ಇಲ್ಲಿ ಸೇರಬೇಕು ಅಂತೇಳಿ ನಮ್ಮೆಲ್ಲರ ಒತ್ತಾಸೆಯಿಂದ ಅವರು ಇಲ್ಲಿ ಆಯಿತು ನೀವು ಮಾಡಿ ಅಂತ ಹೇಳಿದರೆ, ಇದು ಹುಟ್ಟುಹಬ್ಬ ಅವ್ರು ಮಾಡ್ಕೊಂತಾರೆ, ನಾವೆಲ್ಲ ಕಾರ್ಯಕರ್ತರುಗಳು ಸೇರಿ ಮಾಡ್ತಿರುವಂಥದ್ದು. ಮೊದಲನೇದಾಗಿ ಅವರು ನಿರಂತರವಾಗಿ ಇವತ್ತು ಒಂದೇ ದಿನ ಅಂತಲ್ಲ, ನಿರಂತರವಾಗಿ ನಾನು ಕಳೆದ 20 ವರ್ಷಗಳಿಂದ ಅವ್ರ ಜೊತೆಲಿ ಭಾರತೀಯ ಜನತಾ ಪಕ್ಷ ಸಕ್ರಿಯವಾಗಿ ಕಾರ್ಯಕರ್ತ ಕೆಲಸ ಮಾಡ್ತಾಯಿದ್ದೀವಿ.
ಅವ್ರು ಅವತ್ತು ಹೇಗೆ ನೋಡ್ತೀನೋ ಅದು ಸರಳತೆ ಇವತ್ತು ಅದೇ ಥರ ಸರಳತೆ ಇದೆ. ಅವರು ಯಾವುದೇ ಥರ ಮುಂಗೋಪ ಮಾಡ್ಕೊಂಡಿದ್ದಿಲ್ಲ. ಕಷ್ಟ ಅಂತ ಬಂದವ್ರು ಯಾರಿಗೂ ಅವ್ರು ವಾಪಸ್ ಕಳಿಸೂ ಇಲ್ಲ. ಇವತ್ತು ನಾನು ಪಾರ್ಟಿನಲ್ಲಿ ಪಕ್ಷದಲ್ಲಿ ಇಡೀ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಾದರೂ ದುಡ್ಡೇನೇ ಎತ್ತಿ ನನ್ನ ಸ್ವಂತ ದುಡ್ಡು ತೆಗೆದಾಕಿ ರಾಜಕಾರಣ ಮಾಡಿದ್ದೀವಿ ಅಂದರೆ ಅದಕ್ಕೆ ಶಶಿಕುಮಾರ್ ಅಂತ ನಾನು ಎದೆ ತಟ್ಟಿ ಹೇಳ್ತೀನಿ. ಯಾಕೆಂದರೆ ಯಾವುದೇ ಚುನಾವಣೆಯಲ್ಲಿ ಮೊನ್ನೆ ನಮ್ಮ 2014ರಲ್ಲಿ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ಇರ್ಬೋದು, ಸದಾನಂದ ಗೌಡರಿಗೆ ಅವ್ರ ಕೈಲಾಗಿರ್ತಕ್ಕಂಥ ಕಾಣಿಕೆ ಕೊಟ್ಟು, ಸರ್ ನೀವು ನಮಗೆ ಕೊಡೋದಲ್ಲ ನಾವೇ ನಿಮಗೆ ಕೊಡ್ತೀವಿ, ಕೆಲಸ ಮಾಡ್ತೀವಿ ಅಂತೇಳಿ ಮಾಡಿದ್ದಾರೆ. ಅನ್ನೋದ್ರ ಬಗ್ಗೆ ಅವ್ರನ್ನ ನಾವು ಎತ್ತಿ ತೋರಿಸ್ಬೇಕು ಏನು ಮಾಡಿದ್ದೀರಿ ಅಂತ. ಇಂಥವ್ರಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರುಗಳು, ಹಿರಿಯರು, ದೊಡ್ಡವರು, ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಮಾಜಿಗಳಿರ್ಬೋದು, ಅವ್ರಿಗೇನೋ ಒಂದು ಅವಕಾಶ ಮಾಡಿ ಈ ಸತಿ ಎಮ್ಗೆಪುರ ವಾರ್ಡ್ಗೆ ಜನರಲ್ ಕ್ಯಾಟಗರಿ ಆದರೆ ಅವ್ರಿಗೇನ ಮಾಡೋ ಒಂದು ಅವಕಾಶ ಮಾಡಿಕೊಡ್ಬೇಕು, ಅವ್ರನ್ನ ಮಹಾನಗರ ಪಾಲಿಕೆಯ ಸದಸ್ಯರಾಗಿ ನೋಡಬೇಕು ಅಂತ ನಮ್ಮೆಲ್ಲ ಕಾರ್ಯಕರ್ತರದ್ದು ಒತ್ತಾಸೆ ಆಗಿದೆ. ನಮ್ಮೆಲ್ಲ
ಆದಂಥ ಶಶಿಕುಮಾರ್ ಅವರಿಗೆ ಮೊದಲನೇದಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಭಗವಂತ ಮುಂದೆ ಅವರಿಗೆ ಅಧಿಕಾರವನ್ನು ಸೇರ್ಕೊಂಡು ಆಯಸ್ಸು, ಅಧಿಕಾರ, ಐಶ್ವರ್ಯ ಎಲ್ಲವನ್ನು ಕೊಡಲಿ ಅಂತ ಕೇಳಿ, ಅವರ ಆತ್ಮೀಯ ಸ್ನೇಹಿತರುಗಳನ್ನು ಜೊತೆಯಲ್ಲಿಟ್ಕೊಂಡು, ಅಧಿಕಾರದ ಜೊತೆಗೆ ಸ್ನೇಹಿತರುಗಳನ್ನು ಜೊತೆಗೆ ಇಟ್ಕೊಂಡು ವಿಶ್ವಾಸದಿಂದ ಕರ್ಕೊಂಡು ಹೋಗಲಿ, ಎಲ್ಲರನ್ನೂ ಜೊತೆಗೆ ಇಟ್ಕೊಳ್ಳಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.